ಇದು ಹೊಳಲ್ಕೆರೆಯ ಮಿನಿ ವಿಧಾನಸೌಧ ಅಂದರೆ ತಾಲೂಕು ಆಫೀಸ್, ಹೊಸದಾಗಿ ತಾಲೂಕು ಆಫೀಸ್ ಇದು. ಚಂದ್ರಪ್ಪನವರು ಮಾಡ್ತಿರುವ ಇನ್ನೊಂದು ಹೊಳಲ್ಕೆರೆ ಅಭಿವೃದ್ಧಿ ಕೆಲಸ ಮಿನಿ ವಿಧಾನಸೌಧ. ಮಿನಿ ವಿಧಾನಸೌಧ ಅಂದರೆ ಎಷ್ಟೋ ಜನಕ್ಕೆ ಕನಸಿರುತ್ತೆ ಬೆಂಗಳೂರಿಗೆ ಹೋಗ್ಬೇಕು ಅನ್ನೋದು. ಆದರೆ ನಮ್ಮಂಥ ಬಡ ಜನರಿಗೆ ಅದಾಗಲ್ಲ. ಅದಕ್ಕೋಸ್ಕರ ಅಂತಲ್ಲ, ಒಂದು ಅದೇ ತರಹದ ಮಿನಿ ವಿಧಾನಸೌಧ ಥರದ ಚಿತ್ರವನ್ನು ಈ ಕಟ್ಟಡಕ್ಕೆ ಹೋಲಿಸಿದ್ದಾರೆ. ನೋಡ್ತೀರಾ, ಇದು ಲಿಫ್ಟ್ ಹೋಗೋದಕ್ಕೆ ಮಾಡಿರೋದು. ಕಚೇರಿ ಕೂಡ ನೋಡಿ. ಎಷ್ಟು ಚೆನ್ನಾಗಿದೆ ಅಂದರೆ ಅದು ಯಾವಾಗ ಓಪನ್ ಆಗುತ್ತೆ ಅಂತ ಕಾಯ್ತಿದ್ದೀವಿ ನಾವೆಲ್ಲ. ಅಲ್ಲಿಗೆ ಹೋಗೋದೇ ನನ್ನ ಖುಷಿ. ಅಂದರೆ ಅದನ್ನು ಸ್ಟ್ರಕ್ಚರ್ ನೋಡೋಕ್ಕೋಸ್ಕರ ಅಷ್ಟೇ. ಇದೆಲ್ಲ ನಮ್ಮ ದುಡ್ಡೇ, ನಾವು ಕಟ್ಟಿರೋ ಟ್ಯಾಕ್ಸಿಂದ ಬಂದಿರೋದು. ಇವತ್ತು ಏನೂ ಇಲ್ಲದವರು ಸಹ ರಾಜಕಾರಣಿಗಳು ಕೋಟ್ಯಾಧೀಶ್ವರರಾಗಿದ್ದಾರೆ. ಏನಾದರೂ ಒಂದು ಲಕ್ಷ ಕೊಡ್ತಾರೆ ಸ್ಯಾಲ್ರಿ ಏನಾದರೂ ತಿಂಗಳಿಗೆ. ಇವತ್ತು ಕೋಟಿಗಟ್ಟಲೆ ಕಾರ್ಗಳು ತಂದಿದ್ದಾರೆ. ಈ ಚಂದ್ರಪ್ಪ ಅವ್ರ ಹತ್ರ ರೇಂಜ್ ರೋವರ್ ಕಾರ್ ಇದೆ, ಡಿಫೆಂಡರ್. ಇವೆಲ್ಲ ಎಲ್ಲಿಂದ ಬರುತ್ತೆ ಗುರು? ಈ ಪಾಲಿಟಿಕ್ಸ್ ಹೇಗೆ ಅಂದರೆ ಹೊರಗಡೆಯಿಂದ ಲಂಚ ಹೊಡೆದಿರ್ತಾರೆ. ಅದು ತೋರ್ಸೋಕೆ ಏನು ಬೇಕು ಅಂದರೆ ಒಂದು ಸ್ಕೂಲ್ ಬೇಕು, ಯಾವಾದರೂ ಕಾಲೇಜ್ಗಳು ಬೇಕು, ಈ ಥರ ಅವರ ಫ್ಯಾಕ್ಟ್ರಿ ಗಿಕ್ಟ್ರಿಗಳಿದ್ರೆ ಅವರಿಗೆ ತೋರ್ಸೋಕ್ಕೆ ಆಧಾರ. ಕೋಟಿಗಟ್ಟಲೆ ದುಡ್ಡು ಹೊಡೆದಿರ್ತಾರೆ. ಏನಾದ್ರು ಕೇಳಿದರೆ, ಇನ್ಕಮ್ ಟ್ಯಾಕ್ಸರ್ ಕೇಳಿದರೆ ಈ ಥರ ಹೇಳೋದು, ಕಾಲೇಜಿನ ಬರೀ ದುಡ್ಡು. ಇವತ್ತು ಯಾವ ರಾಜಕಾರಣಿ ಹತ್ರ ಕೂಡ ಸ್ಕೂಲ್ ಆಗಲಿ ಹಾಸ್ಪಿಟ್ಲ್ ಆಗಿರಲಿಲ್ಲ ಅಂತೆಲ್ಲ ಪ್ರತಿಯೊಂದು ಮಾಡಿಸಿದ್ದಾರೆ. ಯಾಕಂದರೆ ಅವರಿಗೆ ಇನ್ಕಮ್ ಟ್ಯಾಕ್ಸರಿಗೆ ತೋರ್ಸೋಕ್ಕೆ ಕಾರಣ ಬೇಕಲ್ಲ, ಅದಕ್ಕೋಸ್ಕರ. ಯಾರು ಸಹ ಬಡವರಿಗೆ ಫ್ರೀ ಎಜುಕೇಷನ್ ಅನ್ನೋದಿಲ್ಲ. ಗೌರ್ಮೆಂಟ್ ಶಾಲೆ ಬಿಟ್ಟರೆ ಪ್ರೈವೇಟ್ ಶಾಲೆ. ಎಷ್ಟೋ ಜನ ರಾಜಕಾರಣಿಗಳು ಹೇಳ್ತಾರೆ ಗೌರ್ಮೆಂಟ್ ಶಾಲೆ ಇಂಪ್ರೂವ್ ಮಾಡ್ತಿದ್ದೀವಿ ಇಂಪ್ರೂವ್ ಮಾಡ್ತಿದ್ದೀವಿ ಅಂತ. ಆದರೆ ಯಾರು ಸಹ ಗೌರ್ಮೆಂಟ್ ಶಾಲೆಯಲ್ಲಿ ರಾಜಕಾರಣಿ ಆಗಲಿ, ಫಿಲಮ್ ಆ್ಯಕ್ಟ್ರ್ ಮಕ್ಕಳೇ ಆಗಲಿ ಯಾರನ್ನೂ ಕಳಿಸೋದಿಲ್ಲ. ಯಾಕೆ ಹೇಳೋದು ಮಾತ್ರ ಗೌರ್ಮೆಂಟ್ ಶಾಲೆಗಳು ಹಾಗೆ ಹೀಗೆ ಅಂತ ಬರ್ತಾರೆ. ಎಷ್ಟೋ ಜನ ಬಂದು ಹೇಳ್ತಾರೆ ಗೌರ್ಮೆಂಟ್ ಶಾಲೆ ಈ ಥರ ಇಂಪ್ರೂವ್ ಮಾಡಿದ್ದೀವಿ, ಆ ಥರ ಇಂಪ್ರೂವ್ ಮಾಡಿದ್ದೀವಿ. ಯಾಕೆ ನಿಮ್ಮ ಮಕ್ಕಳು ಕಳಿಸಲ್ಲ, ಆ ಶಾಲೆಗೆ ಯಾಕೆ ಕಳಿಸಲ್ಲ? ಅದನ್ನು ಯಾರೂ ನಮ್ಮ ಜನರು ಅರ್ಥ ಮಾಡ್ಕೊಳಲ್ಲ. ಯಾಕಂದರೆ ನೋಡಿದವ್ರಿಗೆ ಅಲ್ಲೇ ನೋಡಿ, ಹಿಂದೂ ಮಹಾಗಣಪತಿ ಬಿಡ್ತಿದ್ದು, ಹೊಳಲ್ಕೆರೆ ಹಿಂದೂ ಮಹಾಗಣಪತಿ ಅದೇ ಜಾಗದ ತೊಟ್ಟಿಯಲ್ಲಿ ಬಿಡ್ತಿದ್ದು, ವಿಸರ್ಜನೆ ಆಗ್ತಿದ್ದು ಅದೇ ತೊಟ್ಟಿಯಲ್ಲಿ.
ನೋಡ್ತಿರಬಹುದು ಹೊಳಲ್ಕೆರೆ ಈ ಥರ ಇದೆ. ಟಾಪ್ ಮೇಲೆ ಬಂದಿದೆ, ಮೇಲೆ ಬಂದಿದ್ದೀನಿ. ನೀವು ನೋಡ್ತಿರೋದು ಕೊಟ್ರ ಮಂಜಪ್ಪ ಫೀಲ್ಡ್. ಇದು ಕೊಟ್ರ ಮಂಜಪ್ಪ ಕಾಲೇಜ್. ನೋಡಿ ಯಾವ ಥರ ನೇಚರ್ ಇದೆ. ಕಡೆ ಪಿಂಕ್ ಕಲರ್ ಕಾಣ್ತಿದೆಯಲ್ಲ, ಅದೇ ಮಿಮ್ ಸ್ಕೂಲ್, ಹೈಸ್ಕೂಲ್. ಹೊಳಲ್ಕೆರೆಯಲ್ಲಿ ಬಂದಿಲ್ಲ ಅಂದರೆ ಒಂದ್ಸಲ ವಿಸಿಟ್ ಮಾಡಿ. ಇದು ಶಿವಮೊಗ್ಗದಿಂದ, ದುರ್ಗದಿಂದ ಶಿವಮೊಗ್ಗ ಹೋಗುವ ರಸ್ತೆಯಲ್ಲಿ ಕಾಣುತ್ತೆ. ಸ್ಟೇರ್ ಕೇಸ್ ನೋಡ್ತಾ ಇದ್ರೆ ಭಯ ಆಗುತ್ತೆ.
ಇದು ಮಿನಿ ವಿಧಾನಸೌಧ ಅಂತ ತಾಲೂಕ್ ಆಫೀಸ್ ಹೊಳಲ್ಕೆರೆಯಲ್ಲಿ ಚಂದ್ರಪ್ಪ ಅವರು ನಿರ್ಮಾಣಕ್ಕಾಗಿ ನೋಡಿದ. ನೋಡ್ತಾ ಇರ್ಬೋದು ಹೇಗಿದೆ ಅಂತ.